Hi fam, welcome back to Prasannadhanush YouTube channel. ಏನು ಮ್ಯಾಚ್ ಗುರು ನಿನ್ನೆ ಅಂತೂ. ಅಶುತೋಷ್ ಶರ್ಮಾ ಹಾಗೂ ಶಶಾಂಕ್ ಸಿಂಗ್ ಮತ್ತೆ ಅವರು ಪ್ರೂವ್ ಮಾಡಿಕೊಂಡ್ರು ಏನಕ್ಕೆ ಪಂಜಾಬ್ ಕಡೆ ಅವರು ವರ್ತ್ ಅಂತ. ಒಂದು ಕಡೆ ನೀವು ನಿನ್ನೆ ಮ್ಯಾಚ್ ನೋಡಿದರೆ ಫಸ್ಟ್ ಹೈಲೈಟ್ಸಲ್ಲಿ ನಿಮ್ಗೆ ಗೊತ್ತಾಗ್ತಿತ್ತು, ಸೂರ್ಯಕುಮಾರ್ ಯಾದವ್ ಬೆಸ್ಟ್ ಇನ್ನಿಂಗ್ಸ್ ಆಡಿದ್ರು. ಅವ್ರು ಯೂಶಲಿ ಏನು ಆಡ್ತಿದ್ರು ಅದೇ ರೀತಿನೇ ಆಡಿದ್ರು. ಸ್ಟ್ರೈಕ್ ರೇಟ್ ಇನ್ನೊಂದು ಚೂರು ಮೂವ್ ಮಾಡಬೇಕಾಗಿತ್ತು ಅನ್ನಿಸ್ತು ನನ್ನ ಪ್ರಕಾರ, ಬಟ್ ಸ್ಟಿಲ್ 145 150ಯಲ್ಲಿ ಸ್ಟ್ರೈಕ್ ರೇಟ್ ಆಡೋದು ಅವರು. ರೋಹಿತ್ ಶರ್ಮನ್ ಕೂಡ ಚೆನ್ನಾಗಿ ಆಡಿದ್ರು. ಬಟ್ ಹಾರ್ದಿಕ್ ಪಾಂಡ್ಯ ನಂಗೆ ನೋಡಿದ್ರೆ ನಗು ಬರುತ್ತೆ ಗುರು. ಅವರು ಏನು ಲೈಕ್ ಬ್ಯಾಟಿಂಗ್ ಗುಜರಾತಲ್ಲಿ ಆಡ್ತಿದ್ದಿರೋ ರೀತಿ ಇವಾಗ ಮುಂಬೈಯಲ್ಲಿ ಆಡೋಕ್ಕಾಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಮೇ ಬಿ ಅವ್ರು ಸ್ವಲ್ಪ ಫಾರ್ಮಲ್ಲಿ ಇಲ್ಲ ಅಂತ ಕಾಣಿಸುತ್ತೆ. ಬಟ್ T20 world cup ಕೂಡ ಅವ್ರದ್ದು ಒಂದು ಹೆಸರು ಇರುತ್ತೆ, ಏನೇ ಆದರೂ ಆಲ್ರೌಂಡರ್ ಇರುತ್ತೆ ಅಂತ. ನನಗೆ ಯಾಕೋ ಶಿವಮ್ ಡುಬೆ ಸೆಲೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿ ಕಾಣಿಸ್ತಾ ಇದೆ ಹಾರ್ದಿಕ್ ಪಾಂಡ್ಯನ ಹೋಲಿಸ್ಕೊಂಡ್ರೆ. ಪ್ಲಸ್ ಹಂಗೋ ಹಿಂಗೋ ಒದ್ಲಾಡ್ಕೊಂಡು ಲಾಸ್ಟ್ ಓವರ್ ಹರ್ಷಲ್ ಪಟೇಲ್ ಲಾಸ್ಟ್ 1 or 2 overs 19 or 20 ಓವರ್ಸಲ್ಲಿ exceed runs ಕೊಡ್ತಾ ಇದ್ರು. But for the first time ನಿನ್ನೆ ಮಳೆ ಬಂತು, ಅದಕ್ಕೆ ಸುತ್ತಮುತ್ತ ಕರ್ನಾಟಕದಲ್ಲೆಲ್ಲ ಮಳೆ ಬಂದ್ಬಿಟ್ಟಿದೆ. ಸೊ ಅರೌಂಡ್ ಒಂದು 6 ರನ್ಸ್ ಕೊಟ್ಟರು ನಿನ್ನೆ ಮ್ಯಾಚಲ್ಲಿ. ಅದೊಂಥರ ಅದರಿಂದ ಏನಾಯಿತು, 200ನ ಸ್ಕೋರ್ನ ಪಾರ್ ಮಾಡೋಕ್ಕಾಗಲಿಲ್ಲ ಮುಂಬೈ ಇಂಡಿಯನ್ಸ್ ಅವರು. ಸೊ ಒಂದೊಂದು ಬೆಸ್ಟ್ ಬೌಲಿಂಗ್ ಅಂತಲೇ ಮಾಡಿದ್ರು ನಿನ್ನೆ ಹರ್ಷಲ್ ಪಟೇಲ್ ಅವರು. ಸೊ ಅದಾಗಿದ ತಕ್ಷಣ ಇವ್ರನ್ನ ಟಾರ್ಗೆಟ್ ಚೇಸ್ ಮಾಡಿದೆ ಅಂತಾರು ಲೈಕ್ ಕಾರ್ಡ್ಸೆ ಮತ್ತು ಬುಮ್ರಾ ಕಟ್ಟೆ ಹಾಕಬಿಟ್ರು ಗುರು. ಪವರ್ ಪ್ಲೇ ಮುಗಿಯೋಕೆ ಮುಂಚೆನೇ ಆಗಲೇ 5 ವಿಕೆಟ್ ಹಾಕ್ಬಿಡೈತೆ. ಯಾರೂ ಇಲ್ಲ, ಬ್ಯಾಟಿಂಗ್ ಪಿಚ್ಚಿನ ಆಗ್ತಾ ಇಲ್ಲ. ಒಂದು ಕಡೆ ಲಾಸ್ಟಲ್ಲಿ ನಿಂತ್ಕೊಂಡಿದ್ದು ಯಾರಪ್ಪ ಅಂದರೆ ಶಶಾಂಕ್ ಸಿಂಗ್ ಹಾಗೂ ಅಶುತೋಷ್ ಶರ್ಮಾ. ನೋಡಿ, ಇಬ್ಬರು ನಿಂತ್ಕೊಂಡ್ರು, ಇಬ್ಬರು ಒಂದು ಪಾರ್ಟ್ನರ್ಶಿಪ್ ಕೊಟ್ಟರು. ಬಟ್ ಶಶಾಂಕ್ ಸಿಂಗ್ ಅವರು ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗಲ್ಲ, 40+ ರನ್ಸ್ನ ಸ್ಕೋರ್ ಮಾಡ್ಬಿಟ್ಟು ಔಟ್ ಆಗಿಬಿಟ್ರು. ಬಟ್ ನಾನು ಅನ್ಕೊಂಡೆ ಆ ಮ್ಯಾಚ್ ಹೋಯ್ತು ಬಿಡು, ಇನ್ನೊಂದು ಅಮ್ಮಮ್ಮ ಮ್ಯಾಕ್ಸ್ ಮ್ಯಾಕ್ಸ್ ಹೊಡೆದ್ರೆ ಒಂದು 20-30 ರನ್ ಹೊಡಿತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ನಿನ್ನೆ ಮಾತ್ರ ಹರ್ಪ್ರೀತ್ ಬ್ರಾರ್ ಜೊತೆ ಶಶಾಂಕ್ ಸಿಂಗ್ ಅಂತ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟರು ಗೊತ್ತಾ, ಲೈಕ್ ಅರೌಂಡ್ 80 ರನ್ಸ್ ಪಾರ್ಟ್ನರ್ಶಿಪ್ ಬಂತು ಲೈಕ್ 7th ವಿಕೆಟ್ಗೆ ನಿನ್ನೆ. ಸೊ ಸಕಾಲಾಗಿ ಆಡಿದ್ರು ಅಂತ ಹೇಳ್ಬೋದು ಅಶುತೋಷ್ ಶರ್ಮಾ ಮಾತ್ರ. One of the next generation youngster ನೋಡ್ತಾ ಇರ್ಬೋದು. ಒಂದು ಶಾಟ್ ಹೊಡೆದ್ರು actually flick shot. So Suryakumar Yadav ಏನು 360 ಡಿಗ್ರಿ ಶಾಟ್ ಹೊಡಿತಿದ್ರು ಅದೇ ರೀತಿನೇ ಇವರು ಕೂಡ ಶಾಟ್ ಹೊಡೆದ್ರು. ಸೊ ಎಲ್ಲರೂ ಯೋಚನೆ ಮಾಡ್ತಾ ಇದ್ದಾರೆ 360 ಡಿಗ್ರಿ ಥರ ಬಂದಿಲ್ಲ ಅಂತಂದ್ರೂ ಒಂಥರ ಯಂಗ್ಸ್ಟರ್ ಫೈಂಡ್ ಆಗಿದ್ದಾರೆ ನೆಕ್ಸ್ಟ್ ಜನ್ರೇಷನ್ಗೆ. ಸೊ ನೆಕ್ಸ್ಟ್ IPLಗೆ ಇವ್ರ ಮೇಲೆ ಒಂಥರ ಸಖತ್ ಕಂಡಿರುತ್ತೆ ಗುರು. ಮೇ ಬಿ ಪಂಜಾಬ್ ಅವ್ರು ಏನಾರು ಬಿಟ್ಟರೆ ನಮ್ಮ RCB ಕಡೆ ಏನಾರು ಬರ್ಬೋದು ಅಂತ ನೋಡ್ಬೋದು ನಾವು ಕೂಡ. ಸೊ ಬಟ್ ಸಖತ್ತಾಗಿ ಆಡಿದ್ರು, 60+ ರನ್ನ ಸ್ಕೋರ್ ಮಾಡಿದ್ರು. ಹೆಚ್ಚು ಕಮ್ಮಿ 16th ಓವರಲ್ಲಿ ಮ್ಯಾಚ್ನ ಟರ್ನ್ ಮಾಡಾಕ್ಬಿಟ್ರು ಗುರು. 24 ರನ್ ಹೊಡೆದಾಕ್ಬಿಡ್ತಾರೆ. ಸೊ ಇನ್ನೇನು ಬೇಕಾಗಿದ್ದು 25 ರನ್ ಅಷ್ಟೇ, ಇನ್ನೂ 3 ಓವರ್ ಬಾಕಿ ಇರುತ್ತೆ. ಸೊ ಇನ್ ಕೇಸ್ ಏನಾದರೂ ಬುಮ್ರಾ ಓವರ್ನ ಆ್ಯಕ್ಚುಲಿ 17th ಓವರ್ನ ನೋಡ್ಕೊಂಡು ಆಡ್ತಾರೆ ಯಾರು, ಈ ಹರ್ಪ್ರೀತ್ ಬ್ರಾರ್ ಮತ್ತು ಅಶುತೋಷ್ ಶರ್ಮಾ ಇಬ್ಬರು ನೋಡ್ಕೊಂಡು ಆಡ್ತಾರೆ. So maybe 3 runs or 4 runs ಕೊಡ್ತಾರೆ ಅಂತ ಅನ್ಕೊಂತೀನಿ ಮೇ ಬಿ ಆ 17th ಓವರಲ್ಲಿ. ಬಟ್ 18, 19, 20 ಏನಿರುತ್ತೆ 3 ಓವರ್ ಬಂದ್ಬಿಟ್ಟು ಕಾಟ್ಸಿ, ಮಧ್ವಾಲ್ ಮತ್ತು ಕಾಟ್ಸಿನೇ ಹಾಕಬೇಕಾಗಿರುತ್ತೆ. 3 ಜನ ಹಾಕಬೇಕಾಗಿರೋ ಬೌಲರು. ಸಾರಿ, ಆಮೇಲೆ ಹಾರ್ದಿಕ್ ಪಾಂಡ್ಯ ಇನ್ನೂ ಒಂದು ಓವರ್ ಇರುತ್ತೆ 17, 18, 19, ಲೈಕ್ 18, 19, 20ಯಲ್ಲಿ. ಸೊ ಅವಾಗ ಏನಾಗುತ್ತೆ, ಸೊ 17th Jasprit Bumrah 16th ಆಡಿಸ್ಕೊಂತಾರೆ, 17ಗೆ ಕಾಟ್ಸಿ ಅವ್ರು ಬರ್ತಾರೆ. ಕಾಟ್ಸಿ ಅವ್ರು ಬಂದ ತಕ್ಷಣ ಏನಾಗುತ್ತೆ, ಮೊದಲನೇ ಬಾಲೇ 6 ಹೊಡಿಯೋಕೆ ಹೋಗಿ ಔಟ್ ಆಗಿಬಿಡ್ತಾರೆ. ಸೊ ಮ್ಯಾಚ್ ಅಲ್ಲಿ ಸ್ವಲ್ಪ ಟರ್ನ್ ಆಯಿತು ಅಂತ ಅನ್ಕೊಂತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಿನ್ನೆ ಪಂಜಾಬ್ ಅವ್ರು ಏನಾದರೂ ಹರ್ಷಲ್ ಪಟೇಲ್ ಜಾಗದಲ್ಲಿ ಸೊ ಕಗಿಸೋ ರಬಾಡನ ಮುಂಚೆನೇ ಕಳ್ಸಿದ್ರು. ಕಗಿಸೋ ರಬಾಡ ಏನು 6 ಹೊಡೆದ್ರು ಗುರು ಹಾರ್ದಿಕ್ ಪಾಂಡ್ಯಾಗೆ, ಪಟಕ್ ಅಂತ ಎತ್ತಿ ಹಿಂಗೆ ಮುಂದೆ 6 ಕೊಟ್ಟರು. ಇನ್ನು ಅನ್ಕೊಂಡೆ ಅವಾಗ 9 ರನ್ಸ್ 12 ರನ್ಸ್ ಏನೋ ಬೇಕಾಗಿತ್ತು ಲಾಸ್ಟ್ ಓವರಲ್ಲಿ. ಸೊ ಇನ್ ಕೇಸ್ ಏನಾದರೂ ಕಗಿಸೋ ರಬಾಡನ ಹರ್ಷಲ್ ಪಟೇಲ್ ಜಾಗಕ್ಕಿಂತ ಮುಂಚೆನೇ ಕಳಿಸಿದಿದ್ರೆ ಮೇ ಬಿ ಒಂದು ಗೆದ್ದಿರೋರೇನೋ ಹೇಳೋಕ್ಕಾಗ್ತಿಲ್ಲ ನಿನ್ನೆ. ಆ್ಯಕ್ಚುಲಿ ಅದು ಲೈಕ್ ಒಂಥರ ಲಕ್ ಇಲ್ಲ ಪಂಜಾಬ್ ಕಡೆ. ರನ್ಔಟ್ ಆದರೂ ಕೂಡ 2 ರನ್ ನೋಡೋಕೆ ಹೋಗಿ ಅವಶ್ಯಕತೆ ಇರಲಿಲ್ಲ, 2 ರನ್ ಬೇಕಾಗಿರಲಿಲ್ಲ. ಯಾಕಂದರೆ because ಮಿಡಾನಲ್ಲೇ ಇತ್ತು ವಿಕೆಟ್ ಅದು. ಸೊ ಬಂದು ನೀಟಾಗಿ ಥ್ರೋ ಮಾಡಿ ರನ್ಔಟ್ ಮಾಡಿದ್ರು ಅದ್ಭುತವಾಗಿ ಇಶಾನ್ ಕಿಶನ್ ಅವರು. ಅದರಿಂದ ಮ್ಯಾಚ್ ಗೆಲ್ತಾರೆ ಮುಂಬೈ ಅವರು. ಬಟ್ ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್ಕು. ಬಟ್ ನೋಡೋಣ, ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿ ಒಂದು ಮ್ಯಾಚ್ ಗೆದ್ಬಿಟ್ಟಿದ್ದಾರೆ ನಿನ್ನೆ. ಆ್ಯಕ್ಚುಲಿ ಹಾರ್ದಿಕ್ ಪಾಂಡ್ಯ ಮಗ ಒಂದು ಸ್ವಲ್ಪ ಖುಷಿಯಾಗಿರ್ತಾರೆ, ಇನ್ನೊಂದು ಟೈಮಲ್ಲಿ ಫುಲ್ ದುಃಖದಲ್ಲಿದ್ದರು, ಏನಪ್ಪ ಈ ರೇಂಜಿಗೆಲ್ಲ ಬ್ಯಾಕ್ ತೊಗೊಂಬಂದ್ಬಿಟ್ರು ಅವರು ಮ್ಯಾಚ್ನ ಅಂತ. ಇವತ್ತು ಇನ್ನೊಂದು ಮ್ಯಾಚ್ ಇದೆ ಗುರು, LSG versus CSK, KL Rahul versus MS Dhoni ಅಂತಲೇ ಹೇಳ್ಬೋದು. ಸೊ ಲಯನ್ ವರ್ಸಸ್ ಲಯನ್ ಅಂತಲೇ ಹೇಳ್ಬೋದು. ಕರ್ನಾಟಕ ಲಯನು, ಇನ್ನೊಬ್ರು ಚೆನ್ನೈ ಲಯನ್ ಅವರು. ಬಟ್ ಏನೇ ಆದರೂ ಒಂಥರ ಮುಖಾಮುಖಿ ಚೆನ್ನಾಗಿರುತ್ತೆ. LSG ನಡೀತಾ ಇರೋದ್ರಿಂದ ಲಕ್ನೋ ಪಿಚ್ ಇದೆ, ನಿಮ್ಗೆ ಗೊತ್ತೇ ಇದೆ. ಲಕ್ನೋ ಸ್ಟೇಡಿಯಂ ಬಂದ್ಬಿಟ್ಟು ಬ್ಲ್ಯಾಕ್ ಸಾಯಿಲ್ ಪಿಚ್ ಅಂತಲೇ ಹೇಳ್ಬೋದು. ಸೊ ಲೋ ಸ್ಕೋರಿಂಗ್ ಇರುತ್ತೆ. ಬಟ್ ಏನಪ್ಪಾ ಅಂತಂದರೆ ನಿನ್ನೆ ರಿಷಬ್ ಪಂತ್ ಅವರು ಒಂದು ದಾಖಲೆನ ಒಡೈಸ್ ಮಾಡ್ಬಿಟ್ರು. 160 ಪ್ಲಸ್ನ 14 ಟೈಮ್ಸ್ ಕನ್ಸಿಕ್ಯೂಟಿವ್ ಆಗಿ ಲೈಕ್ ಡಿಫೆಂಡ್ ಮಾಡ್ಕೊಂಡ್ ಬಂದಿದ್ರು. ಸೊ ಬಟ್ ಅದನ್ನು ರಿಷಬ್ ಪಂತ್ ಅವರು ಬ್ರೇಕ್ ಮಾಡಿಬಿಟ್ಟಿದ್ರೆ ಸ್ಟ್ರೀಕ್ನ ಅದನ್ನು. ಬಟ್ ಇವಾಗ 160 ಅಲ್ಲ, ಬಟ್ ಎನಿವೇ ಒಂಥರ ಏನಾದರೂ ಬ್ಯಾಟಿಂಗ್ ಫಸ್ಟ್ ತೊಗೊಂಡು 160 ಪ್ಲಸ್ 170 ಪ್ಲಸ್ ಅಬೋವ್ ಹೊಡೆದ್ರೆ ಲಕ್ನೋದವ್ರು ಡಿಫೆಂಡ್ ಮಾಡ್ಕೊಳ್ಳೋ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ. ಬಟ್ ಚೆನ್ನೈ ಗುರು ಅವ್ರು ಒಂಥರ ಔಟ್ ಆಫ್ the box, ಒಂಥರ ಮುಂಬೈ ಟೀಮ್ ನೋಡಿ ಯಾವ ರೇಂಜಿಗೆ ಕಟ್ಟಾಕ್ಬಿಟ್ರು. 20-200 ರನ್ ಆರಾಮ್ಸೆ ಹೊಡಿಬೋದಾಯಿತು. ಬಟ್ ಕಟ್ಟಾಕಿದ್ದಾರೆ ಅಂದರೆ ನೀವು ಯೋಚನೆ ಮಾಡಿ, ಪತಿರಾಣ ವಾಪಸ್ ಬಂದಿದ್ದಾರೆ, ಮುಸ್ತಫಿಜುರ್ ರೆಹಮಾನ್ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಆ್ಯಂಡ್ ಲಕ್ನೋದಲ್ಲಿ ಕೂಡ ಬಿಷ್ಣೋಯಿ ಮತ್ತು ಹೊಸ ವೇಗಿ ಮಯಾಂಕ್ ಯಾದವ್ ಅವರು ಇಬ್ಬರೂ ಕೂಡ ಇದ್ದಾರೆ. Let's see that ಇವತ್ತಿನ ಮ್ಯಾಚ್ ಒಂಥರ ಸ್ಟ್ರಾಂಗ್ ಆಗಿ ಇರುತ್ತೆ. ಬಟ್ ನನ್ನ ಪ್ರಕಾರ ಇವತ್ತು ಹೋಗ್ತಾ ಇರೋದು ನಾನು CSKಗೆನೆ. CSK ಹೇಳೋಕ್ಕಾಗಲ್ಲ ಗುರು, ಯಾವ ಕಡೆಯಿಂದ ಬಂದು ಹೆಂಗೆ ಹೊಡಿತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಒಂದು ಸ್ವಲ್ಪ 50-50 ಮ್ಯಾಚ್ ಇರುತ್ತೆ ಅಂತಲೇ ಹೇಳ್ಬೋದು. ಬಟ್ ಲಕ್ನೋದಲ್ಲಿ ಪಿಚ್ ಸಪೋರ್ಟು, ಹೋಮ್ ಸಪೋರ್ಟ್ ಅಂತ ಏನಿರುತ್ತೋ ಅದು ಲಕ್ನೋ ಕಡೆ ಇರುತ್ತೆ. ಬಟ್ ಚೆನ್ನೈ ಗುರು ಹೇಳೋಕ್ಕಾಗಲ್ಲ, ಲಾಸ್ಟಲ್ಲಿ ಒಂದು ಮ್ಯಾಚು ಅವರು ಹೊಡೆದ್ರು ಹೊಡಿತಾರೆ. ಈಗಾಗಲೇ 8 ಪಾಯಿಂಟ್ಸಲ್ಲಿ ಚೆನ್ನೈ ಅವ್ರ ಮೇಲ್ಗಡೆ ಕೂತಿದ್ದಾರೆ, 6 ಪಾಯಿಂಟ್ಸಲ್ಲಿ ಲಕ್ನೋದವ್ರು ಕೂತಿದ್ದಾರೆ. ಮೇ ಬಿ ಇವತ್ತು ಚೆನ್ನೈ ವಿನ್ ಆಗಿ ಟಾಪ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಟಾಪಲ್ಲಿ ಮೇ ಬಿ ರಾಜಸ್ಥಾನಲ್ಲಿ ಕೂತಿದ್ದಾರೆ 12 ಪಾಯಿಂಟ್ಸ್ ತೊಗೊಂಡು. ಸೊ ನಮ್ಮ ಅದ್ರ ಮೇ ಬಿ KKRನ ಬೀಟ್ ಮಾಡಿ ಇವ್ರ ಮೇಲಕ್ಕೆ ಹೋಗ್ಬೋದು. ಸೊ let's see that ಏನಾಗುತ್ತೆ ಅಂತ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋಸ್ನ ಇದ್ರೆ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೇಟ್ ಮಾಡ್ತಾರೆ. Until then bye.